ನಮಸ್ಕಾರ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆಯ ಒಂದು ಭಾಗವಾದ ಎಚ್ಚೆಸ್ಕೆ ಪ್ರಬಂಧಗಳು ಸರಣಿಯ ವಾಚನ ನಾನು ಗೋನಾವರ್ ಕಿಷನ್ ರಾವ್. ಈ ನನ್ನ ಪ್ರಬಂಧದ ಶೀರ್ಷಿಕೆ ಜನ ಮರುಳೋ ಜಾತ್ರೆ ಮರುಳೋ. ಸುಲಭವಾಗಿ ಮೋಕ್ಷ ಸಿಗುವುದಾದರೆ ಯಾರಿಗೆ ತಾನೇ ಬೇಡ? ನಾವು ಸಾಯಬಾರದು, ಆದರೂ ನಮಗೆ ಮೋಕ್ಷ ಸಿಗಬೇಕು, ಇದು ಷರತ್ತು. ಪುಕ್ಕಟೆಯಾಗಿ ಗಾಯಿಲೆ ಗುಣ ರಿಪೀಟ್ ಪುಕ್ಕಟೆಯಾಗಿ ಕಾಯಿಲೆ ಗುಣಪಡಿಸುತ್ತೇನೆಂದರೆ ಅದಕ್ಕಾಗಿ ನೂಕು ನುಗ್ಗಲು, ಒಂದು ಲೋಟ ತಣ್ಣೀರು, ಹೋಂ ಹಾಂ ಕ್ರೀಂ ಮಂತ್ರ, ಇಷ್ಟೇ ಇದಕ್ಕೆ ಬಂಡವಾಳ. ಜೊತೆಗೆ ರೋಗಿಗೆ ಇದರಲ್ಲಿ ಗಾಢ ನಂಬಿಕೆ ಇರಬೇಕು. ಪ್ರಾರ್ಥನೆಯಿಂದ ಏನು ತಾನೂ ಕೈಗೂಡುವುದಿಲ್ಲ. ನಂಬಿಕೆಟ್ಟವರುಂಟೆ? ಇತರರ ನಂಬಿಕೆಯನ್ನೇ ಆಧರಿಸಿ ಕಸುಬು ನಡೆಸುತ್ತಿರುವ ಸ್ವಾಮಿಗಳು, ಬಾಬಾಗಳು, ಫಕೀರರು, ಪರಮಾನಂದ ಶಿಷ್ಯರು ನಮ್ಮಲ್ಲಿ ಕಡಿಮೆ ಇಲ್ಲ. ಬೃಂದಾವನಗಳು, ಗೋರಿಗಳು ನಿತ್ಯದ ಆಕರ್ಷಣೆ. ಪರಿಹರಿಸಲಾಗದ ಕಷ್ಟಕ್ಕೆ, ವಾಸಿಯಾಗದ ಕಾಯಿಲೆಗೆ ಮದ್ದುಂಟು ಎಂದರೆ ಜನ ಸುಲಭವಾಗಿ ನಂಬುತ್ತಾರೆ. ಕ್ಷಣ ಮಾತ್ರವಾದರೂ ಮನಸ್ಸಿಗೆ ನೆಮ್ಮದಿ. ಅದು ಸುಳ್ಳಾದಾಗ ಅನುಭವಿಸಬೇಕಾದ ಸಂಕಟದ ಮಾತು ಬೇರೆಯೇ. ಯಾವ ರೋಗವನ್ನಾದರೂ ಗುಣಪಡಿಸಬಲ್ಲ ಮಾತ್ರೆಗಳು ನಮ್ಮ ಹಳೆಯ ಕಾಲದ ಪಂಡಿತರ ಬಳಿ ಇದ್ದುವಂತೆ. ಅವರೊಂದಿಗೆ ಅವೂ ಹೋಗಿಬಿಟ್ಟವಂತೆ. ಈಗಲೂ ಅನೇಕ ಔಷಧಿ ಸಂಸ್ಥೆಗಳು ಪ್ರಕಟಿಸುವ ಜಾಹೀರಾತುಗಳನ್ನು ಓದಿದಾಗ ಎಂಥವರಿಗೂ ವಿಸ್ಮಯವಾಗದೇ ಇರುವುದಿಲ್ಲ. ಮೊನ್ನೆ ಮೊನ್ನೆ ಮೈಸೂರಿಗೆ ಬಂದಿದ್ದವರೊಬ್ಬರಿಗೆ ಎಂಥ ಕಾಯಿಲೆಯನ್ನು ನಂಬಿಕೆಯಿಂದಲೇ ಗುಣಪಡಿಸುವ ಶಕ್ತಿಯುಂಟೆಂದು ನಂಬಿಕೆ. ನಂಬಿಕೆ ಸುಳ್ಳಾಗುವುದುಂಟೆ? ಆಸ್ಪತ್ರೆಗಳ ಭವಿಷ್ಯ ಅನಿಶ್ಚಿತ. ವೈದ್ಯರಿಗೆ ನಿರುದ್ಯೋಗ. ವೈದ್ಯಕೀಯ ಕಾಲೇಜುಗಳಲ್ಲಿ ಸೀಟುಗಳಿಗಾಗಿ ಇನ್ನು ಮುಂದೆ ಯಾರು ತಾನೇ ಡೊನೇಷನ್ ಕೊಟ್ಟಾರು? ಈ ಪವಾಡ ಪುರುಷರ ಶಿಬಿರದ ಉದ್ಘಾಟನೆಗಾಗಿ ರಾಜಕೀಯ ವರಿಷ್ಠರೇ ಬಂದರೆಂದ ಮೇಲೆ ಕೇಳಬೇಕೇ? ಚಿಕಿತ್ಸೆ ಪಡೆಯುವ ಅವಕಾಶಕ್ಕಾಗಿ ಮೇಲಾಟ. ಕಾಳಸಂತೆಯಲ್ಲಿ ಪ್ರವೇಶದ ಬಿಲ್ಲೆಗಳ ಮಾರಾಟ. ಲಾಭ ಮಾಡಿಕೊಳ್ಳುವವರಿಗೆ ಸುವರ್ಣಾವಕಾಶ. ಜನ ಮರುಳೋ ಜಾತ್ರೆ ಮರುಳೋ. ಬಹಳ ಹಿಂದೆ, ಅಂದರೆ ಬಹಳ ವರ್ಷಗಳ ಹಿಂದೆ, ಭಾರತಕ್ಕೆ ಸ್ವಾತಂತ್ರ್ಯ ಬರುವುದಕ್ಕೂ ಮುಂಚೆ ನಿಜವಾಗಿಯೂ ನಡೆದ ಒಂದು ಪ್ರಸಂಗ ತುಂಬ ಸ್ವಾರಸ್ಯಕರ. ಬೆಂಗಳೂರಿನಲ್ಲಿ ಒಂದು ದೇವಸ್ಥಾನ. ಅಲ್ಲಿಗೆ ಹೋಗುತ್ತಿದ್ದ ಭಕ್ತರ ಸಂಖ್ಯೆ ಬೆರಳೆಣಿಕೆಗೂ ಸಾಲದೆಂಬಷ್ಟು ಕಡಿಮೆ. ಕಲ್ಲು ದೇಗುಲದ ಗರ್ಭಗುಡಿಯ ಬಚ್ಚಲ ಕಿಂಡಿಗೆ ಒಂದು ದಿನ ಸಂಜೆ ಯಾವನೋ ಒಬ್ಬ ಹುಡುಗ ಕಿವಿಯಿಟ್ಟು ಕೇಳಿದ. ಹುಡುಗತನದ ಕುತೂಹಲ. ಕಿಂಡಿಯ ಮೂಲಕ ಒಳಗಿನಿಂದ ನುಗ್ಗುತ್ತಿದ್ದ ಗಾಳಿ ಭೋಂ ಭೋಂ ಎಂದು ಶಬ್ದ ಮಾಡುತ್ತಿತ್ತು. ಅವನಿಗೆ ವಿಚಿತ್ರವೆನಿಸಿತು. ಭಕ್ತರು ಕೆಲವರು ಕಿವಿಯಿಟ್ಟು ಆಲಿಸಿದರು. ಓಂಕಾರ, ಪ್ರಣವನಾದ. ದೇವಸ್ಥಾನದ ಬಾಗಿಲು ಹಾಕಿದ ಮೇಲೆ ಸಕಲ ದೇವತೆಗಳಿಗೂ ಇಲ್ಲಿಗೆ ಆರಾಧಿಸಲು ಬರುತ್ತಾರೆ.
ಅವರದೇ ಓಂಕಾರನಾದ. ಈ ಗುಲ್ಲು ಎಲ್ಲೆಲ್ಲೋ ಹಬ್ಬಿತು. ಒಂದೆರಡು ದಿನಗಳಲ್ಲಿ ಜನ ಜಾತ್ರೆ. ಕಿವಿಯಿಟ್ಟು ಆಲಿಸಲು ಹಗಲು ರಾತ್ರಿ ಉದ್ದನೆಯ ಕ್ಯೂ, ಸರಕಾರದ ಉನ್ನತಾಧಿಕಾರಿಗಳಿಂದ ಹಿಡಿದು ಶ್ರೀಸಾಮಾನ್ಯನವರೆಗೆ. ದೇವಸ್ಥಾನಕ್ಕೆ ನೂಕು ನುಗ್ಗಲು ವ್ಯಾಪಾರ. ಹಣ್ಣು, ಕಾಯಿ, ಹೂವು, ತಿಂಡಿ ತಿನಿಸು ಮಾರುವವರಿಗೆ ಸುಗ್ಗಿ. ಜೊತೆಗೆ ಸರಕಾರದಿಂದ ಪೊಲೀಸ್ ಬಂದೋಬಸ್ತ್. ಮುಂದೆ ಕೆಲವು ದಿನಗಳ ಮೇಲೆ ಗುಂಪು ತಾನಾಗಿಯೇ ಕರಗಿ ಹೋಯಿತು. ಏಕಾಯಿತೋ ಹೇಗಾಯಿತೋ ನನಗಿದುವರೆಗೂ ಗೊತ್ತಿಲ್ಲ. ಅಮೂರ್ತವಾದದ್ದನ್ನು ಹೇಳುವವರು ಯಾರು? ಅಂತೂ ದೇವರಿಗೆ ಮತ್ತೆ ಹಳೆಯ ಸ್ಥಿತಿ. ಅಷ್ಟು ದಿನವಾದರೂ ಚೆನ್ನಾಗಿ ನಡೆಯಿತಲ್ಲ. ಒಟ್ಟಿನಲ್ಲಿ ಎಲ್ಲವೂ ದೈವ ಸಂಕಲ್ಪ. ನಮ್ಮ ಸ್ವಾಮಿಗಳಿಗೂ ಬಾಬಾಗಳಿಗೂ ಫಕೀರರಿಗೂ ಹೀಗೆಯೇ ಅವರವರ ಅದೃಷ್ಟ ಚಾಲಾಕು ಇದ್ದ ಹಾಗೆ. ಜನರಲ್ಲಿ ನಂಬಿಕೆ ಇರುವವರೆಗೆ ಇದು ಇದ್ದದ್ದೇ. ನಡೆದಷ್ಟು ದಿನ ನಾಣ್ಯ, ಜಯ ಇರುವವರೆಗೆ ಭಯ ಇಲ್ಲ. ಗಾಳಿ ಬಂದಾಗ ತೂರಿಕೊಳ್ಳುವವರೇ ವಿವೇಕಿಗಳು ಅಲ್ಲವೇ? ನಮಸ್ಕಾರ.